ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ನಲ್ಲಿ Gilli ಮತ್ತು ಕಾವ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಮುಂದೆ ನೀನು ನನ್ನ ಕಾವು ಕಾವು ಅಂತ ಮಾತನಾಡಿಸ್ಬೇಡ, ಸ್ವಾಭಿಮಾನದ ಬದುಕನ್ನು ಕಟ್ಟಿಕೋ, ಸ್ವಾಭಿಮಾನದ ಬದುಕನ್ನು ಮಾಡು ಅನ್ನೋ ರೀತಿಯಲ್ಲಿ ಕಾವ್ಯ ಈ ಒಂದು ಗಿಲ್ಲಿಗೆ ಕಿವಿ ಮಾತನ್ನು ಹೇಳಿರ್ತಕ್ಕಂಥದ್ದು. ಒಂದು ಕಡೆಯಿಂದ ಇದೊಂದು ಫ್ರೆಂಡ್ಶಿಪ್ಗೆ ಬ್ರೇಕಪ್ ತಂದಿರುವಂಥದ್ದು ಗಿಲ್ಲಿಗೆ ಒಂದು ಕಡೆಯಿಂದ ತುಂಬ ನೋವಾಗಿರುತ್ತೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಚರ್ಚಿಸ್ತಾ ಹೋಗೋಣ. ನೀವೇನಾದರೂ ನಮ್ಮ ಚಾನಲ್ನ ಮೊದಲ ಸಲ ಭೇಟಿ ಕೊಟ್ಟಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಪೇಜ್ ಕೂಡ ಫಾಲೋ ಮಾಡಿಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ, ಕಾವ್ಯ ಮತ್ತು Gilli ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ಒಂದು ಫ್ರೆಂಡ್ಶಿಪ್ ಸಾಕಷ್ಟು ಮೆಚ್ಚುಗೆಯನ್ನು ಕೂಡ ಪಡೆದುಕೊಂಡಿದೆ. ಇದರಲ್ಲಿ ಯಾವುದೇ ಎರಡನೆಯ ಮಾತಿಲ್ಲ. ಸೊ Gilli ಬಿಗ್ ಬಾಸ್ ಮನೆಯಲ್ಲಿ ಹೋದ ನಂತರ ಇಬ್ಬರು ಕೂಡ ಜಂಟಿಯಾಗಿ ಹೋಗ್ಬಿಡ್ತಾರೆ. ಕಾವ್ಯ ಮತ್ತು Gilli friendship ಒಂದು ರೀತಿಯಲ್ಲಿ ಸಾಕಷ್ಟು ಸದ್ದು ಕೂಡ ಮಾಡೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. Gilli ಕಾವ್ಯಳ ಜೊತೆ ಒಂದು ಅನ್ಯೋನ್ಯ ಭಾವನೆಯಿಂದ ಇದ್ದು ಬಿಡ್ತಾರೆ. ಇಬ್ಬರ ಒಂದು ಫ್ರೆಂಡ್ಶಿಪ್ ಇದೆಯಲ್ಲ, ಅದನ್ನು ಸಾಕಷ್ಟು ಜನ ಅದನ್ನು ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಏನು ಬೇಕಾದರೂ ಅಂದ್ಕೊಳ್ಬೋದು. ಬಟ್ ಅದನ್ನು ಒಂದು ಫ್ರೆಂಡ್ಶಿಪ್ ಅಂತ ಕನ್ಸಿಡರ್ ಮಾಡೋದಾದರೆ ಅವರ ಒಂದು ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ. ಆದರೆ ಈ ಒಂದು ಫ್ರೆಂಡ್ಶಿಪ್ಗೆ ಕಾವ್ಯ ತೆರೆ ಎಳೆಯೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದರಿಂದ ನನ್ನ ಫ್ಯೂಚರ್ಗೆ ಅಥವಾ ನನ್ನ ಬಿಗ್ ಬಾಸ್ ಮನೆಯಲ್ಲಿ ಜರ್ನಿಗೆ ಇದಕ್ಕೆ ತೊಂದರೆ ಕೂಡ ಆಗ್ಬೋದು, ನಿನಗೂ ಕೂಡ ತೊಂದರೆ ಆಗ್ಬೋದು. ಸೊ ಅದೇನೇ ಇರಲಿ, ಎಲ್ಲರ ಜೊತೆ ಹೇಗಿರ್ತೀಯೋ ಅದೇ ರೀತಿಯಾಗಿ ನನ್ನ ಜೊತೆಗೂ ಇರು ಅನ್ನೋ ರೀತಿಯಲ್ಲಿ ಕಾವ್ಯ ಈ ಒಂದು ಫ್ರೆಂಡ್ಶಿಪ್ಗೆ ಬ್ರೇಕಪ್ ಹೇಳಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಅವರು ಹೇಳಿರ್ತಕ್ಕಂಥದ್ದು ತಪ್ಪು ಅಂತಲೂ ಹೇಳೋದಕ್ಕಾಗಲ್ಲ, Gilli ಮಾಡ್ತಾ ಇರೋದು ಎಲ್ಲವೂ ಕೂಡ ಸರಿ ಅಂತ ಹೇಳೋದಕ್ಕಾಗಲ್ಲ. ಸೊ ಎಲ್ಲೋ ಒಂದು ಕಡೆ ಗಿಲ್ಲಿಯಿಂದ ಕಾವ್ಯಗೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ತೊಂದರೆ ಕೂಡ ಆಗ್ಬೋದು. ಸೊ ಇದರಿಂದ ಗಿಲ್ಲಿಗೂ ಕೂಡ ತೊಂದರೆ ಆಗ್ಬೋದು. ಎಲ್ಲವೂ ಕೂಡ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಹಾಗಾಗಿ ಕಾವ್ಯ ಈ ಒಂದು ವಿಚಾರವನ್ನು ತಲೆಯಲ್ಲಿ ಇಟ್ಕೊಂಡು ಆ ಒಂದು ಮಾತನ್ನು ಹೇಳಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಈ ಒಂದು ಇವರ ಫ್ರೆಂಡ್ಶಿಪ್ ಬಗ್ಗೆ ನಿಮಗೆ ಏನು ಒಪಿನಿಯನ್ ಇದೆ, ಆ ಒಂದು ಆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.